ನಾನು ಬರ್ಡೇ ಸೆಲೆಬ್ರೇಟ್ ಮಾಡ್ಕೊಳ್ಳಲ್ಲ ಅಂತ ಹೇಳಿದೆ. ಇವಾಗ ನೀವು ನನ್ನ ಇನ್ಸ್ಟಾಗ್ರಾಮ್ ಪೋಸ್ಟಲ್ಲಿ ಕೂಡ ಬಂದು ನೋಡ್ಬೋದು. ನೆಕ್ಸ್ಟು ಎಲ್ಲ ವೀಡಿಯೋಸ್ಗಳನ್ನ ಅಪ್ಡೇಟ್ ಮಾಡ್ಕೊಂಡು ಬರ್ತೀನಿ. ಹೋದ ವರ್ಷ ಇಲ್ಲ ಅದ್ರ ಹೋದ ವರ್ಷ ಎಲ್ಲ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ಕೊಂಡು ಬಂದಿದ್ರು. ನನ್ನ ಪ್ರೀತಿಸುವಂಥ ಮನ್ಸುಗಳು, ನಮ್ಮ ತಂದೆ ಅಭಿಮಾನಿಗಳು, ನಮ್ಮ ತಂದೆ ಫ್ರೆಂಡ್ಸು, ನನ್ನ ಫ್ರೆಂಡ್ಸ್ ಎಲ್ಲ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ಕೊಂಡು ಬಂದಿದ್ರು. ಈ ವರ್ಷ ನಾನು ಮಾಡ್ಕೊಳ್ಳಲ್ಲ ಅಂತ ಓಪನ್ ಸ್ಟೇಟ್ಮೆಂಟೇ ಕೊಟ್ಟಿದ್ದೆ. ಅದೆಲ್ರಿಗೂ ಗೊತ್ತು ಯಾಕೆ ಅಂತ. ನಮ್ಮ ಮನ್ಸಿಗೆ ಹತ್ರ ಇರೋರು ಯಾರೋ ನೋವು ಅನ್ಭೋಗಿಸ್ತಿದ್ದಾರೆ ಅಂತ ಹೇಳಿದ್ರೆ, ನಾವು ಸಂಭ್ರಮ ಆಚರಿಸ್ಕೊಂಡು ಪಟಾಕಿ ಹೊಡ್ಕೊಂಡು ಏನೋ ಸಕ್ಕತ್ತಾಗಿ ಪಾರ್ಟಿ ಗೀಟಿ ಮಾಡ್ಕೊಂಡು ಇರೋದು ಚೆನ್ನಾಗಿರಲ್ಲ.
ನಮ್ಮ ರಕ್ಷಕ್ ಬ್ರದರ್ ಅವ್ರದ್ದು ಹುಟ್ಟುಹಬ್ಬದ ಸಂಭ್ರಮಾಚರಣೆ ಮಾಡ್ಕೊತಾ ಇದ್ದೀವಿ. ತುಂಬಾ ತಿಂಗಳು ಕೂಡ ತಮ್ಮಿಂದ ಎಷ್ಟಾಗುತ್ತೋ ಅಷ್ಟು ದಿನಸಿ ವಸ್ತುಗಳು ಸಹಾಯ ಮಾಡ್ತಿದ್ದಾರೆ. ಸೊ ಕೆಲವೊಬ್ರು ನನ್ನ ಕೇಳಿದಾಗ ರಕ್ಷಕರು ಬಂದು ಹೆಲ್ಪ್ ಮಾಡ್ತಾರ ನಿಮ್ಗೆ ಅಂತ ಕೇಳ್ಕೊಂಡು ತುಂಬಾ ಜನ ಕೇಳ್ತಾ ಇರ್ತಾರೆ. ಸೊ ರಕ್ಷಕರು ಮತ್ತೆ ಅವ್ರ ಫ್ಯಾಮಿಲಿಯವರು ಕೂಡ ನಮ್ಮ ಆಶ್ರಮಕ್ಕೆ ದಿನಸಿ ವಸ್ತುಗಳನ್ನ ಪ್ರತಿ ತಿಂಗಳು ತಮ್ಮಿಂದ ಎಷ್ಟಾಗುತ್ತೋ ಅಷ್ಟು ಕಳ್ಸ್ಕೊಂಡು ಕೊಡ್ತಾ ಇದ್ದಾರೆ. ಸೊ ಹಾಗೆ ನಮ್ಮ ಆಶ್ರಮದ ಕಡೆಯಿಂದ ಮೊದಲನೇದಾಗಿ ಹುಟ್ಟುಹಬ್ಬದ ಶುಭಾಶಯಗಳು.
ನಿಮಗೆ ಮಳೆ ಬಂದರೆ
ಇಲ್ಲಾಂದ್ರೆ ಇದು ವಯಸ್ಸು ಬಂದಿರ್ತಲ್ಲ ಪೇಷಂಟ್ಗಳು, ಗಾಳಿ ಆಗ್ತಿಲ್ಲ.
Happy birthday Rakshak.
ಚಪ್ಪಳ ಬಿಡ್ರಿ.
ಹೇಮಂತ.
ನೀನು ಕಟ್ ಮಾಡ್ಬಿಡ್ತೀರಾ?
ನಾನು ಕರ್ಕೊಂಡು ಇಲ್ಲೇ ಇರೋದು. ಎಲ್ರಿಗೂ ನಮಸ್ತೆ, ನಾನು ಹೇಮಂತ್ ಕನ್ನಡಿಗ. ಇವತ್ತು ತುಂಬಾ ಸ್ಪೆಷಲ್ ಡೇ, ಯಾಕಂತಂದ್ರೆ ನಮ್ಮ ಆಶ್ರಮದಲ್ಲಿ ನಮ್ಮ ರಕ್ಷಕ್ ಬ್ರದರ್ ಅವ್ರದ್ದು ಹುಟ್ಟುಹಬ್ಬದ ಸಂಭ್ರಮಾಚರಣೆ ಮಾಡ್ಕೊತಾ ಇದ್ದೀರಿ. ತುಂಬಾ ಖುಷಿ ಆಗುತ್ತೆ. ಯಾಕಂತಂದ್ರೆ ನಮ್ಮ ಆಶ್ರಮಕ್ಕೆ ಇವ್ರು ಹುಟ್ಟುಹಬ್ಬ ಅಂತ ಹೇಳಿ ದಿನಸಿ ವಸ್ತುಗಳು ತರೋದಲ್ಲ, ನಮ್ಮ ಆಶ್ರಮಕ್ಕೆ ತಿಂಗಳು ತಿಂಗಳು ಕೂಡ ತಮ್ಮಿಂದ ಎಷ್ಟಾಗುತ್ತೋ ಅಷ್ಟು ದಿನಸಿ ವಸ್ತುಗಳು ಸಹಾಯ ಮಾಡ್ತಿದ್ದಾರೆ. ಸೊ ಅದನ್ನ ನಾನು ಹೇಳ್ಕೊಬೇಕು ಅನ್ನೋದಿದ್ದಿಲ್ಲ, ಬಟ್ ಕೆಲವೊಬ್ರು ನನ್ನ ಕೇಳಿದಾಗ ರಕ್ಷಕರು ಬಂದು ಹೆಲ್ಪ್ ಮಾಡ್ತಾರ ನಿಮ್ಗೆ ಅಂತ ಕೇಳ್ಕೊಂಡು ತುಂಬಾ ಜನ ಕೇಳ್ತಿರ್ತಾರೆ. ನಿಮ್ಮ ಆಶ್ರಮಕ್ಕೆ ರಕ್ಷಕರು ಬರ್ತಾ ಇರ್ತಾರೆ, ಏನಾದ್ರು ಹೆಲ್ಪ್ ಮಾಡ್ತಾರೆ ಅಂತ ತುಂಬಾ ಜನ ಕೇಳ್ತಿರ್ತಾರೆ. ಸೊ ರಕ್ಷಕರು ಮತ್ತೆ ಅವ್ರ ಫ್ಯಾಮಿಲಿಯವರು ಕೂಡ ನಮ್ಮ ಆಶ್ರಮಕ್ಕೆ ದಿನಸಿ ವಸ್ತುಗಳನ್ನ ಪ್ರತಿ ತಿಂಗಳು ತಮ್ಮಿಂದ ಎಷ್ಟಾಗುತ್ತೋ ಅಷ್ಟು ಕಳ್ಸ್ಕೊಂಡು ಕೊಡ್ತಾ ಇದ್ದಾರೆ. ಸೊ ಹಾಗೆ ನಮ್ಮ ಆಶ್ರಮದ ಕಡೆಯಿಂದ ಮೊದಲನೇದಾಗಿ ಹುಟ್ಟುಹಬ್ಬದ ಶುಭಾಶಯಗಳು. ಸೊ ಹಾಗೆ ಇದು ನಮ್ಮ ಆಶ್ರಮದಲ್ಲಿ ಇವ್ರದ್ದು ನಮ್ದು ಒಂಥರ ಯಾವಾಗಲೂ ಇದ್ದೇ ಇರುತ್ತೆ. ಆಶ್ರಮದ ಬಗ್ಗೆ ಏನಾದ್ರು ಡೌಟ್ಸ್ ಇದ್ದಾಗ ಹಿಂಗ್ ಮಾಡಿ ಹಿಂಗ್ ಮಾಡಿ ಹೇಮಂತವ್ರೆ, ಹಿಂಗ್ ಮಾಡಿ, ತುಂಬಾ ಚೆನ್ನಾಗಿ ಮಾಡ್ತಿದ್ದೀರಾ, ಒಳ್ಳೇದಾಗ್ಲಿ ನಿಮ್ಗೆ. ಸೊ ಯಾರಾದ್ರು ಪೇಷಂಟ್ಗಳ ಬಗ್ಗೆ ಇವಾಗ ನಮ್ಗೆ ತುಂಬಾ ಎಮರ್ಜೆನ್ಸಿ ಇರುತ್ತೆ. ಸೊ ಅಂತ ಟೈಮಲ್ಲಿ ಗಾಡಿಗಳನ್ನ ಕಳ್ಸೋ ವ್ಯವಸ್ಥೆ ಕೂಡ ಮಾಡ್ತಾರೆ. ಈಗ ಯಾವ ರೀತಿ ಅಂತ ಅಂದ್ರೆ, ನಮ್ಮ ರೋಡಲ್ಲಿ ಯಾರೋ ಒಬ್ರು ನಿರ್ಗತಿಕರು ಅನಾಥರು ಇದ್ದಾಗ ಅವ್ರಿಗೆ ಯಾವ ರೀತಿ ಕಾಯಿಲೆ ಇರುತ್ತೋ ಅಂತ ನಮ್ಗೆ ಗೊತ್ತಿರಲ್ಲ. ಸೊ ಅಂತ ಟೈಮಲ್ಲಿ ನಮಗೆ ಹೆಲ್ಪ್ಗೆ ಒಂದು ವೆಹಿಕಲ್ಸ್ ಅರೇಂಜ್ಮೆಂಟ್ ಆಗಿರ್ಬೋದು, ಈ ಥರ ಎಲ್ಲ ತುಂಬಾ ಹೆಲ್ಪ್ ಮಾಡ್ತಿದ್ದಾರೆ. ಸೊ ಹಾಗೆ ನಮ್ಮ ಆಶ್ರಮಕ್ಕೆ ಆಂಬ್ಯುಲೆನ್ಸ್ದು ತುಂಬಾ ಕೊರತೆ ಇತ್ತು. ಸೊ ಬಂದವ್ರ ಹತ್ರ ಎಲ್ಲ ನಾವು ಕೇಳ್ತಿದ್ವಿ, ಆಂಬ್ಯುಲೆನ್ಸ್ ಬೇಕು ನಮ್ಮ ಆಶ್ರಮಕ್ಕೆ. ಯಾಕಂತಂದ್ರೆ ರಾತ್ರಿ 1 ಗಂಟೆಗೆ 2 ಗಂಟೆಗೆ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ತುಂಬಾ ಇರುತ್ತೆ ಕೆಲವೊಬ್ಬರಿಗೆ. ಸೊ ಅವ್ರನ್ನ ಕರ್ಕೊಂಡು ಹೋಗ್ಬೇಕಂದ್ರೆ ಇದುವರೆಗೂ ನಮ್ಮ ಆಶ್ರಮದಲ್ಲಿ ಆಶ್ರಮಕ್ಕೆ ಅಂತ ಒಂದು ವೆಹಿಕಲ್ಸು ಇಲ್ಲ. ಸೊ ಯಾವುದೇ ರೀತಿ ವೆಹಿಕಲ್ಸ್ ಆಶ್ರಮಕ್ಕಿಲ್ಲ. ಸೊ ಆದ್ರಿಂದ ನಮ್ಮ ಆಶ್ರಮಕ್ಕೆ ಆಂಬ್ಯುಲೆನ್ಸ್ ಬೇಕು ಅಂತ ಕೇಳ್ಕೊಂಡಿದ್ರಿ. ಸೊ ಅದನ್ನ ನಮ್ಮ ವರ್ತೂರ್ ಸಂತೋಷ್ ಅಣ್ಣವರು ಕೊಡಿಸ್ತೀನಿ ಅಂತ ಹೇಳಿದ್ರು. ಸುಮಾರು ದಿವಸಗಳಾಗಿದೆ, ಅತಿ ಶೀಘ್ರದಲ್ಲಿ ಕೊಡಿಸ್ತೀನಿ ಅಂತ ಹೇಳ್ತಿದ್ದಾರೆ. ಬಟ್ ತುಂಬಾ ತುಂಬಾ ಕಷ್ಟ ಆಗ್ತಿದೆ. ಸೊ ಈ ವಿಡಿಯೋ ಏನಾದರೂ ನಮ್ಮ ವರ್ತೂರ್ ಸಂತೋಷ್ ಅಣ್ಣವ್ರು ನೋಡ್ತಿದ್ರೆ, ಸೊ ದಯವಿಟ್ಟು ಆದಷ್ಟು ಶೀಘ್ರದಲ್ಲಿ ಕೊಡಿಸಿದ್ರೆ ನಂಗೆ ತುಂಬಾ ಒಳ್ಳೇದಾಗುತ್ತೆ. ಸೊ ಈ ಮಾತನ್ನ ಇಲ್ಲೇ ಕೇಳ್ತೀನಿ ಅಂದ್ರೆ, ನಮ್ಮ ರಕ್ಷಕ್ ಬುಲೆಟ್ ಅವರು ಮತ್ತೆ ನಮ್ಮ ವರ್ತೂರ್ ಸಂತೋಷ್ ಅಣ್ಣವರು ತುಂಬಾ ಒಳ್ಳೆ ಸ್ನೇಹಿತರು ಕೂಡ. ಸೊ ಈ ವಿಚಾರನ ದಯವಿಟ್ಟು ನೀವು ತಿಳಿಸ್ಬೇಕು ಅವ್ರಿಗೆ.
ಖಂಡಿತ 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 ಖಂಡಿತ.
ಸೊ ಹಾಗೆ
ಮುಂದಿನ ದಿವಸಗಳಲ್ಲಿ ದೇವರು ನನ್ನ ಆ ಮಟ್ಟಕ್ಕೆ ಬೆಳೆಸಿದ್ರೆ ಖಂಡಿತ ಆಶ್ರಮಕ್ಕೆ ನಾನೇನು ಮಾಡಬೇಕು, ಏನು ಆ್ಯಂಬುಲೆನ್ಸ್ ಬೇಕಾಗಿದೆ, ಅದನ್ನು 100% ಕೊಟ್ಟೇ ಕೊಡ್ತೀನಿ. ನಾನು ದೇವ್ರಿಗೆ ಬೇಡ್ಕೊಳ್ಳೋದು ಒಂದನ್ನೇ, ಇರೋಕ್ಕೆ ಒಂದು ಮನೆ ಕೊಟ್ಟರೆ ಸಾಕು, ಖುಷಿ ಖುಷಿಯಾಗಿ ಒಂದು ಫ್ಯಾಮಿಲಿ ಕೊಟ್ಟರೆ ಸಾಕು. ಅದು ಬಿಟ್ಟರೆ ಅತಿ ಒಂದು ಸೇವೆ ಮಾಡಬೇಕು ಅಂತ ಹೇಳಿದ್ರೆ ಒಂದು ಅನಾಥಾಶ್ರಮ, ಒಂದು ಆಗ್ದಿಲ್ದಿರೋರು, ಕೈ ಆಗ್ದಿಲ್ದಿರೋರು, ಕಾಲು ಆಗ್ದಿಲ್ದಿರೋರು, ಮತ್ತು ಮಾತು ಬರ್ದಿದ್ರು ಅಂಥವ್ರಿಗೆ ಸಹಾಯ ಮಾಡೋಕೆ ತುಂಬ ಆಸೆ ಇದೆ. ದೇವರು ಆ ಮಟ್ಟಕ್ಕೆ ನನ್ನ ಬೆಳೆಸಲಿ, ಖಂಡಿತ ನಾನು 100% ಮಾಡೇ ಮಾಡ್ತೀನಿ. ಒಳ್ಳೇದಾಗಲಿ ಹೇಮಂತ್ ಅವ್ರಿಗೆ, ದೊಡ್ಡ ಮಟ್ಟಕ್ಕೆ ಇನ್ನ ಈ ಆಶ್ರಮ ಬೆಳೀಲಿ. ಯಾಕಂತ ಹೇಳಿದ್ರೆ ಸ್ಟಾರ್ಟಿಂಗಿಂದ ಈ ಆಶ್ರಮ ಏನು ನಡ್ಸ್ಕೊಂಬಂದಾಗ, ಫೈಟ್ ಮಾಡಿದಾಗ ಎಲ್ಲ ವಿಚಾರಗಳನ್ನು ತಲೆಗೆ ತಗೊಂಡು, ಇವಾಗ ಮದುವೆ ಕೂಡ ಆಗಿದೆ, ಎಲ್ಲ ರೆಸ್ಪಾನ್ಸಿಬಿಲಿಟೀಸ್ ತಗೊಂಡು ತುಂಬ ಚೆನ್ನಾಗಿ ನಡ್ಸ್ಕೊಡ್ತಿದ್ದಾರೆ. ಇಲ್ಲಿ ಗಂಟ ಬಂದಿದೆ ಈ ಆಶ್ರಮ. ಇನ್ನೂ ಒಂದು 10 ಫ್ಲೋರ್ ಹೋಗ್ಲಿ ಮೇಲಕ್ಕೆ. ಇನ್ನು ಇಷ್ಟು ಜನನ್ನ ಇನ್ನೂ 10 ಪಟ್ಟರಷ್ಟು ಜನನ್ನ ಸಾಕೋ ಒಂದು ಶಕ್ತಿ ಕೊಡಲಿ ದೇವ್ರು ಇವ್ರಿಗೆ. ನಾನು ಬರ್ಡೇ ಸೆಲೆಬ್ರೇಟ್ ಮಾಡ್ಕೊಳ್ಳಲ್ಲ ಅಂತ ಹೇಳಿದೆ. ಇವಾಗ ನೀವು ನನ್ನ ಇನ್ಸ್ಟಾಗ್ರಾಮ್ ಪೋಸ್ಟಲ್ಲಿ ಕೂಡ ಬಂದು ನೋಡ್ಬೋದು. ನೆಕ್ಸ್ಟು ಎಲ್ಲ ವೀಡಿಯೋಸ್ಗಳನ್ನ ಅಪ್ಡೇಟ್ ಮಾಡ್ಕೊಂಡ್ಬರ್ತೀನಿ. ಹೋದ ವರ್ಷ ಇಲ್ಲ ಅದ್ರ ಹೋದ ವರ್ಷ ಎಲ್ಲ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ಕೊಂಡ್ ಬಂದಿದ್ರು. ನನ್ನ ಪ್ರೀತಿಸುವಂಥ ಮನ್ಸುಗಳು, ನಮ್ಮ ತಂದೆ ಅಭಿಮಾನಿಗಳು, ನಮ್ಮ ತಂದೆ ಫ್ರೆಂಡ್ಸು, ನನ್ನ ಫ್ರೆಂಡ್ಸ್ ಎಲ್ಲ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ಕೊಂಡ್ ಬಂದಿದ್ರು. ಈ ವರ್ಷ ನಾನು ಮಾಡ್ಕೊಳ್ಳಲ್ಲ ಅಂತ ಓಪನ್ ಸ್ಟೇಟ್ಮೆಂಟೇ ಕೊಟ್ಟಿದ್ದೆ. ಅದೆಲ್ರಿಗೂ ಗೊತ್ತು ಯಾಕೆ ಅಂತ. ನಮ್ಮ ಮನ್ಸಿಗೆ ಹತ್ರ ಇರೋರು ಯಾರೋ ನೋವು ಅನ್ಭೋಗಿಸ್ತಿದ್ದಾರೆ ಅಂತ ಹೇಳಿದ್ರೆ, ನಾವು ಸಂಭ್ರಮ ಆಚರಿಸ್ಕೊಂಡು ಪಟಾಕಿ ಹೊಡ್ಕೊಂಡು ಏನೋ ಸಕ್ಕತ್ತಾಗಿ ಪಾರ್ಟಿ ಗೀಟಿ ಮಾಡ್ಕೊಂಡು ಇರೋದು ಚೆನ್ನಾಗಿರಲ್ಲ. ಅದಕ್ಕೆ ಎಲ್ಲ ಸೆಟ್ರೇಟ್ ಆಗಲಿ, ಎಲ್ಲರೂ ನಾವು ಯಾರ್ಯಾರು ಕಷ್ಟದಲ್ಲಿ ಇದ್ದಾರೆ ಅಂತ ಅನ್ಕೊಂಡಿದೀನೋ ಅವರೆಲ್ಲ ಆಚೆ ಬಂದ್ರೆ ಅದರಿಂದ ಖಂಡಿತ ಆ ಸಂಭ್ರಮ ಇನ್ನೂ ದೊಡ್ಡ ಮಟ್ಟಕ್ಕೆ ಆಚರಿಸೋಣ. ಅದಕ್ಕೋಸ್ಕರ ಸೈಡಲ್ಲಿ ನಿಂತ್ಕೊಂಡು ಚಪ್ಪಾಳೆ ಹೊಡಿತಿದ್ದೆ. ಎಲ್ಲರೂ ಅವ್ರ ಕೈಲೇ ಕೇಕ್ ಕಟ್ ಮಾಡಿಸ್ದೆ. ಏನು ಇವತ್ತೆಲ್ಲ ನನ್ನ ಬರ್ಡೇ ದಿನ ಒಂದು 3ರಿಂದ 4 ಆಶ್ರಮದಲ್ಲಿ ನಾವು ಮಾಡ್ತಾ ಇದೀವಿ. ನಾನು ಎಲ್ಲೂ ಕೇಕ್ ಕಟ್ ಮಾಡ್ತಾ ಇಲ್ಲ, ಸೈಡಲ್ಲಿ ನಿಂತ್ಕೊಂಡು ಚಪ್ಪಾಳೆ ಹೊಡಿತಾ ಇದೀನಿ ಅಷ್ಟೇ. ನಮ್ಮ ಕೈಲಿ ಏನಾಗುತ್ತೋ ಅದನ್ನು ತೊಗೊಂಬಂದು ಕೊಟ್ಟು ಆಶ್ರಮಕ್ಕೆ ಒಳ್ಳೇದಾಗಲಿ ಅಂತ ಬಯಸ್ಕೊಂಡು ಹೋಗ್ತಾ ಇದೀನಿ. ಮುಂದಿನ ವರ್ಷ ದೊಡ್ಡ ಮಟ್ಟಕ್ಕೆ ಸೆಲೆಬ್ರೇಟ್ ಮಾಡೋಣ. ಯಾರಿಗೂ ಏನು ಆಗದಿರೇ ಇರಲಿ, ಇನ್ನು ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡೋಣ. ಒಳ್ಳೇದಾಗಲಿ, ಆಲ್ the best.